ಸ್ನೇಹಿತರೆ, ನಮ್ಮ ಭಾರತದಲ್ಲಿ ಬಯೋಸ್ಪಿಯರ್ ರಿಸರ್ವ್ಗಳು ಎಷ್ಟು ಇವೆ ಎಂದು ಪರೀಕ್ಷೆ ದೃಷ್ಟಿಯಿಂದ ನಾವು ತಿಳಿದುಕೊಳ್ಳುವುದು ಅತಿ ಮಹತ್ವದ ವಿಷಯ. ಭಾರತದಲ್ಲಿನ ಬಯೋಸ್ಪಿಯರ್ ರಿಸರ್ವ್ಗಳ ಬಗೆಗಿನ ವಿವರವಾದ ವಿವರಣೆ. ಯುನೆಸ್ಕೋ 1971ರಲ್ಲಿ MAB Programme, Man and Biosphere Programme ಪ್ರಾರಂಭಿಸಿತು. ಭಾರತದಲ್ಲಿ 1986ರಿಂದ ಬಯೋಸ್ಪಿಯರ್ ರಿಸರ್ವ್ಗಳನ್ನು ರಚಿಸಲಾಗುತ್ತಿದೆ. ಭಾರತದಲ್ಲಿ ಒಟ್ಟು 18 ಬಯೋಸ್ಪಿಯರ್ ರಿಸರ್ವ್ಗಳಿದ್ದು, ಅವುಗಳಲ್ಲಿ ಕೆಲವು UNESCO World Network of Biosphere Reserve WNBR ಪಟ್ಟಿಗೂ ಸೇರಿವೆ. ಅವುಗಳೆಂದರೆ ಯುನೆಸ್ಕೋ ವಿಶ್ವಜಾಲಕ್ಕೆ ಸೇರಿದ ಭಾರತದ 12 ಬಯೋಸ್ಪಿಯರ್ ರಿಸರ್ವ್ಗಳು. ಭಾರತದ 12 ಬಯೋಸ್ಪಿಯರ್ ರಿಸರ್ವ್ಗಳ ಬಗ್ಗೆ ಕೆಳಗೆ ವಿವರವಾಗಿ ನೀಡಲಾಗಿದೆ. 1. ನೀಲಗಿರಿ ಬಯೋಸ್ಪಿಯರ್. ಇದು ತಮಿಳುನಾಡು, ಕರ್ನಾಟಕ ಮತ್ತು ಕೇರಳ ರಾಜ್ಯಗಳಲ್ಲಿ ವಿಸ್ತರಿಸಿದ್ದು, ಇದು ಭಾರತದಲ್ಲಿ ಮೊದಲ ಬಯೋಸ್ಪಿಯರ್ ರಿಸರ್ವ್ 1986ರಲ್ಲಿ ಸೇರಿದೆ ಹಾಗೂ UNESCO World Network of Biosphere Reserve WNBR ಪಟ್ಟಿಯಲ್ಲಿ 2000ನೇ ಇಸ್ವಿಯಲ್ಲಿ ಸೇರಿದೆ. ನೀಲಗಿರಿ ಬಯೋಸ್ಪಿಯರ್ನಲ್ಲಿಯ ಪ್ರಸಿದ್ಧ ಪ್ರಾಣಿ ನೀಲಗಿರಿ ತಹರ್, ಸಿಂಹಮುಖದ ಮಕಾಕ್. ಇವು ನೀಲಗಿರಿ ಬಯೋಸ್ಪಿಯರ್ನ ಪ್ರಸಿದ್ಧ ಪ್ರಾಣಿಗಳಾಗಿವೆ. ಸುಂದರ್ಬನ್ಸ್ ಬಯೋಸ್ಪಿಯರ್. ಇದು ಪಶ್ಚಿಮ ಬಂಗಾಳದಲ್ಲಿದ್ದು, ಇದು ಯುನೆಸ್ಕೋ WNBR ಪಟ್ಟಿಗೆ 2001ರಲ್ಲಿ ಸೇರಿದೆ. ಸುಂದರ್ಬನ್ಸ್ ಬಯೋಸ್ಪಿಯರ್ ವಿಶ್ವದ ಅತಿ ದೊಡ್ಡ ಮ್ಯಾಂಗ್ರೋವ್ ಅರಣ್ಯ. ಇಲ್ಲಿ ರಾಯಲ್ ಬೆಂಗಾಲ್ ಟೈಗರ್ಗೆ ಪ್ರಸಿದ್ಧಿಯಾಗಿದೆ. ಗಲ್ಫ್ ಆಫ್ ಮನ್ನಾರ್ ಅಂದರೆ ಮನ್ನಾರಕೋಲಿ. ಇದು ತಮಿಳುನಾಡಿನಲ್ಲಿದ್ದು, ಇದು 2001ರಲ್ಲಿ ಯುನೆಸ್ಕೋ WNBR ಪಟ್ಟಿಗೆ ಸೇರಿದ್ದು, ಇದು ಸಮುದ್ರ ಜೀವಿ ವೈವಿಧ್ಯ ಅಂದರೆ 3600ಕ್ಕೂ ಹೆಚ್ಚು ಜಾತಿಗಳಿಂದ ಕೂಡಿದ ಸಮುದ್ರ ಜೀವಿಗಳ ವೈವಿಧ್ಯಮಯದಿಂದ ಕೂಡಿದೆ. ಮಾನಸ್ ಬಯೋಸ್ಪಿಯರ್ ಆಸಾಂನಲ್ಲಿದ್ದು, ಇದು 2003ರಲ್ಲಿ ಯುನೆಸ್ಕೋ WNBR ಪಟ್ಟಿಗೆ ಸೇರಿದ್ದು, ಇದು ಬ್ರಹ್ಮಪುತ್ರ ಕಣಿವೆಯಿಂದ ಕೂಡಿದೆ. ಇದು ಗೋಲ್ಡನ್ ಲಂಗೂರ್ ಹುಲಿ ಸಂರಕ್ಷಿತ ಪ್ರದೇಶಕ್ಕೆ ಪ್ರಸಿದ್ಧಿಯಾಗಿದೆ. ನಂದಾದೇವಿ ಬಯೋಸ್ಫಿಯರ್ ಉತ್ತರಾಖಂಡದಲ್ಲಿದ್ದು, ಇದು 2004ರಲ್ಲಿ ಯುನೆಸ್ಕೋ WNBR ಪಟ್ಟಿಗೆ ಸೇರಿದ್ದು, ಇದು ಹಿಮಾಲಯದ ಎತ್ತರದ ಪ್ರದೇಶದಲ್ಲಿದೆ ಹಾಗೂ ಇಲ್ಲಿ ವ್ಯಾಲಿ ಆಫ್ ಫ್ಲವರ್ಸ್ ಹಿಮಾಲಯ ಪರ್ವತ ಜೀವಿಗಳಿಗೆ ಪ್ರಸಿದ್ಧಿಯಾಗಿದೆ. ನೋಕ್ರೆಕ್ ಅಥವಾ ಸಿಂಧೂ ಬಯೋಸ್ಫಿಯರ್ ಇದು ಭಾರತದ ಮೇಘಾಲಯದಲ್ಲಿದ್ದು, 2009ರಲ್ಲಿ ಇದು ಯುನೆಸ್ಕೋ WNBR ಪಟ್ಟಿಗೆ ಸೇರಿದ್ದು, ಇದು ಹೊಳಾಂಗ ಮರ ಕಿತ್ತಳೆಗಳ ಮೂಲ ಸ್ಥಳವಾಗಿದೆ. ಸಿಮ್ಲಿಪಾಲ್ ಅಥವಾ ಸಿಂಧುರಿಕ್ ಬಯೋಸ್ಫಿಯರ್ ರಿಸರ್ವ್ ಇದು ಭಾರತದ ಒಡಿಶಾದಲ್ಲಿದ್ದು, 2009ರಲ್ಲಿ ಯುನೆಸ್ಕೋ WNBR ಪಟ್ಟಿಗೂ ಸೇರಿದೆ. ಇದು ಅರಣ್ಯ ಪ್ರದೇಶ, ಹುಲಿಗಳು ಮತ್ತು ಆನೆಗಳ ಆಶ್ರಯ ತಾಣವಾಗಿದೆ. ಪಂಚ್ಮರ್ಹಿ ಬಯೋಸ್ಫಿಯರ್ ರಿಸರ್ವ್ ಇದು ಮಧ್ಯಪ್ರದೇಶದಲ್ಲಿದ್ದು, ಮೇ 2009ರಲ್ಲಿ ಯುನೆಸ್ಕೋ WNBR ಪಟ್ಟಿಗೆ ಸೇರಿದೆ. ಇದು ಸತ್ಪುರ ಪರ್ವತಮಾಲೆಯಾಗಿದ್ದು, ಇದು ಬರಸಿಂಗ ಅಥವಾ ಸ್ವಾಂಪ್ ಡೀರ್ಗೆ ಪ್ರಸಿದ್ಧಿಯಾಗಿದೆ. ಅಚನಕಮಾರ್ ಅಥವಾ ಅಮರಕಂಟಕ ಬಯೋಸ್ಫಿಯರ್ ರಿಸರ್ವ್ ಇದು ಮಧ್ಯಪ್ರದೇಶ ಮತ್ತು ಛತ್ತೀಸ್ಗಢ ರಾಜ್ಯಗಳಲ್ಲಿದ್ದು, 2012ರಲ್ಲಿ ಯುನೆಸ್ಕೋ WNBR ಪಟ್ಟಿಗೆ ಸೇರಿದೆ. ಇದು ನರ್ಮದಾ ನದಿಯ ಮೂಲ ಸ್ಥಾನದಲ್ಲಿದೆ. ಗ್ರೇಟ್ ನಿಕೋಬಾರ್ ಬಯೋಸ್ಫಿಯರ್ ರಿಸರ್ವ್ ಇದು ಅಂಡಮಾನ್ ಮತ್ತು ನಿಕೋಬಾರದಲ್ಲಿದ್ದು, 2013ರಲ್ಲಿ ಯುನೆಸ್ಕೋ WNBR ಪಟ್ಟಿಗೆ ಸೇರಿದೆ. ಇದು ಉಷ್ಣವಲಯದ ದಟ್ಟ ಅರಣ್ಯಗಳಿಂದ ಕೂಡಿದ್ದು, ನಿಕೋಬಾರ್ ಮೆಗಾಪೋಡಾ ವಿಶಿಷ್ಟ ಪಕ್ಷಿಗಳಿಗೆ ಪ್ರಸಿದ್ಧಿಯಾಗಿದೆ. ಅಗಸ್ತ್ಯಮಲೈ ಬಯೋಸ್ಫಿಯರ್ ರಿಸರ್ವ್ ಇದು ತಮಿಳುನಾಡು ಮತ್ತು ಕೇರಳ ರಾಜ್ಯಗಳಲ್ಲಿ ಹರಡಿದ್ದು, ಇದನ್ನು ದಕ್ಷಿಣ ಸಹ್ಯಾದ್ರಿ ಪರ್ವತಮಾಲೆ ಎನ್ನುವರು. ಇದು 2016ರಲ್ಲಿ ಯುನೆಸ್ಕೋ WNBR ಪಟ್ಟಿಗೆ ಸೇರಿದೆ. ಅಗಸ್ತ್ಯಕೂಡಂ ಔಷಧಿ ಸಸ್ಯಗಳ ಸಮೃದ್ಧಿಗೆ ಪ್ರಸಿದ್ಧಿಯಾಗಿದೆ. ಕಾಂಚನಜಂಗ Biosphere Reserve ಇದು ಸಿಕ್ಕಿಂನಲ್ಲಿದ್ದು 2018ರಲ್ಲಿ ಯುನೆಸ್ಕೋ WNBR ಪಟ್ಟಿಗೆ ಸೇರಿದೆ. ಇದು ಹಿಮಾಲಯದ ಎತ್ತರ ಪ್ರದೇಶಗಳಲ್ಲಿದ್ದು ರೆಡ್ ಪಾಂಡಾ ಮತ್ತು ಹಿಮಚಿರತೆಗೆ ಪ್ರಸಿದ್ಧಿಯಾಗಿದೆ.